ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ತಿ.ನರಸೀಪುರ ತಾಲೂಕು ಕರೋಹಟ್ಟಿ ಗ್ರಾಮ ಪಂಚಾಯಿತಿಯ ನೂತನ ಉಪಾಧ್ಯಕ್ಷರಾಗಿ ಕೇತಹಳ್ಳಿ ರೇವಣ್ಣ ಅವಿರೋಧವಾಗಿ ಆಯ್ಕೆಯಾದರು. ನಿಕಟಪೂರ್ವ ಅಧ್ಯಕ್ಷ ನಾಗರಾಜು ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಮಂಗಳವಾರ ಪಂಚಾಯಿತಿ ಸಭಾಂಗಣದಲ್ಲಿ ಚುನಾವಣೆ ನಿಗದಿಯಾಗಿತ್ತು. ಚುನಾವಣಾ ಪ್ರಕ್ರಿಯೆಯಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ರೇವಣ್ಣ ಮಾತ್ರ ತಮ್ಮ ನಾಮಪತ್ರ ಸಲ್ಲಿಸಿದ ಕಾರಣ ಅವರ ಅವಿರೋಧ ಆಯ್ಕೆಯನ್ನು ಚುನಾವಣಾ ಅಧಿಕಾರಿಯಾಗಿದ್ದ ಕಾವೇರಿ ನೀರಾವರಿ ನಿಗಮದ ಎಡಬ್ಲ್ಇ ಮಂಜುನಾಥ್ರವರು ಘೋಷಿಸಿದರು.
ನೀನು ಹತ್ರ ಬನ್ನಿ ರೇವಣ್ಣ, ಇಲ್ಲಿ ಬನ್ನಿ, ಹತ್ರ ಬನ್ನಿ. ಹಾಂ, ಅದಕ್ಕೆ ಬಾ, ಹಂಗೆ ಬನ್ನಿ. ಸುಮ್ಮನೆ ಬೇಡ.
ಮಾತಾಡಲಿ ಬಿಡು.
ಬಾ ಜಗ ನಿಂತ್ಕ.
ನನ್ನ ಉಪಾಧ್ಯಕ್ಷ ಮಾಡಿದ ಮಾಡಿದ ವಿರೋಧಕ್ಕೆ ಆಯ್ಕೆ ಮಾಡಿದ ನಮ್ಮ ಅಧ್ಯಕ್ಷರು ಹಾಗೂ ಸದಸ್ಯರುಗಳು ಎಲ್ಲರಿಗೂ ನನ್ನ ನಮಸ್ಕಾರಗಳು, ವಂದನೆಗಳು ತಿಳಿಸುತ್ತಾ, ನಾನು ಈ ಈ- ಈ ದಿನ ನಮ್ಮ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಗಾಗಿ ಶ್ರಮಿಸಿ ನಾನು ದುಡಿಯುತ್ತೇನೆ ಮತ್ತು ಕುಡಿಯುವ ನೀರು ಮತ್ತು ನೈರ್ಮಲ್ಯತೆ ಮತ್ತು ವಿದ್ಯುತ್ ದೀಪ ಎಲ್ಲ ಸ್ವಚ್ಛತೆಗೆ ನಾನು ಗಮನ ಹರಿಸಿ, ಅಧ್ಯಕ್ಷರ ಸಹಾಯದೊಂದಿಗೆ ನಾನು, ಸದಸ್ಯರ ಸಹಾಯದೊಂದಿಗೆ ನಾನು ಆ, ಸಂಪೂರ್ಣವಾಗಿ ನಾನು ನನ್ನ ಅಧಿಕಾರಿಯರ ನಾನು ಪ್ರಾಮಾಣಿಕವಾಗಿ ದುಡಿಯುತ್ತೇನೆ ಎಂದು ನಾನು ಈ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.